ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಈ ಕನ್ನಡ ಅಭಿಮಾನ ಮುಕ್ತ ಆಯ್ಕೆ ಪತ್ರಿಕೆಯನ್ನು ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ, ಅದು ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ ವಿದ್ಯಾರ್ಥಿಗಳು ಕೇಳಿದ್ರು, ಅದಕ್ಕೋಸ್ಕರ ಈ ತರಗತಿಯನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತಿನ ತರಗತಿ ನಿಮಗೆ ಸುಮಾರು ಹದಿನಾಲ್ಕರಿಂದ ಹದಿನೈದು ಅಂಕಗಳಿಗೆ ಬಹು ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ, ಹಾಗೇನೆ ಲಂಕೇಶರ ಆತ್ಮಚರಿತ್ರೆಯಾಗಿರ್ತಕ್ಕಂತಹ ಇಲ್ಲಿ ಹುಳಿಮಾವಿನ ಮರ ಅನ್ನುವಂತಹ ಆತ್ಮಚರಿತ್ರೆಯಲ್ಲಿ ಆಯ್ದ ಭಾಗವಾಗಿರ್ತಕ್ಕಂತಹ ಅವರ ವಿದ್ಯಾರ್ಥಿ ಜೀವನದ ಬಗ್ಗೆ, ಅವರ ಆತ್ಮಚರಿತ್ರೆ ಹುಳಿಮಾವಿನ ಮರ, ಅಲ್ಲಿ ಅವರ ವಿದ್ಯಾರ್ಥಿ ಜೀವನದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದೀವಿ. ನೋಡಿ, ಅವರ ವಿದ್ಯಾರ್ಥಿ ಜೀವನ ಆಗಿರ್ಬೋದು, ಹಾಗೆ ಹೇಗೆ ಅವರ ಬದುಕು ಹೇಗಿತ್ತು ವಿದ್ಯಾರ್ಥಿ ಜೀವನ ಅನ್ನೋದನ್ನ ಇವತ್ತಿನ ತರಗತಿಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಆಶಯವನ್ನ ಗಮನಿಸ್ತಾ ಹೋಗೋಣ. ನೋಡಿ, ಬಾಲ್ಯ ಮತ್ತು ಹರೆಯದ ಬದುಕಿನ ಮುಖ್ಯ ಹಂತಗಳು. ಬಾಲ್ಯ ಮತ್ತು ಹರೆಯ, ಇಲ್ಲಿ ಬಾಲ್ಯ ಮತ್ತೆ ಯೌವನದ ಈ ಮಧ್ಯ ಇರ್ತಕ್ಕಂತಹ ಹಂತಗಳು ಅದು ವಿದ್ಯೆ, ಗೆಳೆತನ, ಸಹಕಾರ, ಸಹವಾಸ, ಸಾಹಸ, ಈ ಸಮ್ಮಿಲನದವನ್ನ ಈ ಇಡೀ ಈ ಒಂದು ಸಮ್ಮಿಲನವೇ ಈ ಹಂತ ಅಂತಕ್ಕಂಥದ್ದು. ಹಾಗೇನೆ ಕನ್ನಡದ ಹೆಸರಾಂತ ಕವಿಯಾಗಿರ್ತಕ್ಕಂತಹ ಲಂಕೆ ಪಿ ಲಂಕೇಶರವರ ಬಾಲ್ಯ ಮತ್ತು ಹರೆಯದ ತಲ್ಲಣವನ್ನ ಇಲ್ಲಿ ನಿರೂಪಣೆ ಮಾಡಲಾಗಿದೆ ಅಂತಕ್ಕಂಥದ್ದು. ನೋಡಿ, ಅವರ ಬಾಲ್ಯ ಹೇಗಿತ್ತು, ಅವರ ಬಾಲ್ಯ ಜೀವನದಲ್ಲಿ ಅವ್ರಿಗೆ ಈ ವಿದ್ಯಾರ್ಥಿ ಅಂದ್ರೆ ಓದುವಂತಹ ಆಸಕ್ತಿ ಮೊದಮೊದಲು ಅವ್ರಿಗೆ ಅಷ್ಟು ಇರ್ಲಿಲ್ಲ ಅಂತಕ್ಕಂಥದ್ದು. ಯಾಕೆಂದ್ರೆ ಅವರ ತಾಯಿಯ ಊರಿನವರಾಗಿರ್ತಕ್ಕಂತಹ ಯಾರು ಸಿದ್ಲಿಂಗಪ್ಪ ಅನ್ನೋರು, ಅವ್ರಿಗೇನಪ್ಪ ಅಂತಾರೆ, ಅವರು ಓದುವುದಕ್ಕೆ ಅವರು ಗ್ರಂಥಾಲಯದ ಒಂದು ಸದಸ್ಯತ್ವದ ಒಂದು ಚೀಟಿಯನ್ನ ಮಾಡ್ಕೊಡ್ತಾರೆ. ಅದ್ರಿಂದ ಅವರು ಈ ಕೆಲವೊಂದು ಭಂಡಾರ, ಗ್ರಂಥ ಭಂಡಾರಗಳಿಗೆ ಹೋಗಿ, ಗ್ರಂಥಾಲಯಕ್ಕೆ ಹೋಗಿ ಓದುವಂತಹ ಹವ್ಯಾಸವನ್ನ ನಿಧಾನವಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಅವರ ತಾಯಿಯ ಊರಾಗಿರ್ತಕ್ಕಂತಹ ಅಥವಾ ಜೀನಹಳ್ಳಿಯವರಾಗಿರ್ತಕ್ಕಂತಹ ಸಿದ್ಲಿಂಗಪ್ಪನವರೇ ಇಲ್ಲಿ ಕಾರಣ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಸಿದ್ಲಿಂಗಪ್ಪನವರು ಏನ್ ಮಾಡ್ತಿದ್ರು, ಬೇರೆಯವರ ಒಂದು ಸದಸ್ಯತ್ವವನ್ನ ಇಲ್ಲಿ ಆ ಸದಸ್ಯತ್ವದ ಒಂದು ಕಾರ್ಡು ಅಥವಾ ಚೀಟಿಯನ್ನ ಇವರು ಕೊಡಿಸ್ತಾರೆ. ಅದರಿಂದ ಅವರು ಓದುವಂತಹದ್ದು ನಿಧಾನಕ್ಕೆ ಅವರನ್ನ ಅವರು ಓದುವ ಒಂದು ಬೆನ್ನನ್ನ ಹತ್ತುತ್ತಾ ಹೋಗ್ತಾರೆ ಅಂತಕ್ಕಂಥದ್ದು.
ಹಾಗೇನೆ ಇನ್ನೊಂದ್ ಕಡೆ ಆಗಿನ ಕಾಲದಲ್ಲಿ ಆ ಜೀನಹಳ್ಳಿಯಲ್ಲಿ ಪಟೇಲರು ಹೇಗೆ ಆಡಳಿತವನ್ನ ಮಾಡ್ತಾ ಇದ್ರು ಅಥವಾ ಜೀನಹಳ್ಳಿಯ ಪಟೇಲರ ಆಡಳಿತ ಹೇಗಿತ್ತು ಅಂತ ನಿಮ್ಗೆ ನಾಲ್ಕು ಅಂಕದ ಪ್ರಶ್ನೆಗಳನ್ನ ಕೇಳ್ಬೋದು ಅಥವಾ ಎಂಟು ಅಂಕದ ಪ್ರಶ್ನೆಗಳನ್ನ ಕೇಳ್ಬೋದು. ನೋಡಿ, ಅಲ್ಲಿ ಆ ಪಟೇಲರ ಒಂದು ಪಾತ್ರ ಇದೆಯಲ್ಲ, ತುಂಬಾ ಅದ್ಭುತವಾಗಿದೆ ಅಂತಕ್ಕಂಥದ್ದು. ನೋಡಿ, ಆಗ ತಾನೇ ಸ್ವಾತಂತ್ರ್ಯ ಬಂದಿತ್ತು. ಹಾಗೇನೆ ಆ ಸ್ವಾತಂತ್ರ್ಯ ಸಂಗ್ರಾಮದ ಅಂಗವಾಗಿ ಸರ್ಕಾರದ ಮುಖ್ಯ ಅಂಗಗಳಾಗಿದ್ದಂತಹ ಪಟೇಲರ ವಿರುದ್ಧ ಕೆಲವರು ಹೋರಾಟವನ್ನ ಮಾಡ್ತಾ ಇದ್ರು. ಇದು ಪಟೇಲಿಕೆ, ಶಾನುಭೋಗ ಇದ್ಯಾವುದು ಬೇಡ, ಯಾಕೆಂದ್ರೆ ಈಗ ನಾವು ಸ್ವಾತಂತ್ರ್ಯವನ್ನ ಪಡ್ಕೊಂಡಿದೀವಿ ಅಂತಕ್ಕಂತಹದ್ದು. ಆ ಸಂದರ್ಭದಲ್ಲಿ ಆ ಜೀನಹಳ್ಳಿಯ ಒಂದು ಪಟೇಲರು ಯಾವ ರೀತಿ ನಡ್ಕೊಳ್ತಾ ಇದ್ರು, ಹೇಗಿತ್ತು ಈ ಪಟೇಲರ ಆಡಳಿತ ಅನ್ನೋದನ್ನ ಗಮನಿಸೋದಾದ್ರೆ, ಒಂದಾನೊಂದು ಕಾಲದಲ್ಲಿ ಈ ಪಟೇಲರು ಹೇಗಿದ್ದರೆಂಬುದನ್ನ ನಾವು ನೋಡಿದ್ರೆ, ಒಂದು ರೀತಿಯಲ್ಲಿ ಕುದುರೆಯನ್ನ ಇಟ್ಕೊಂಡಿದ್ರು, ಅವ್ರಿಗೆ ಅಂಗರಕ್ಷಕರಿದ್ರು, ಒಂದು ರಾಜಮರ್ಯಾದೆ ಇತ್ತು ಆ ಜೀನಹಳ್ಳಿಯ ಪಟೇಲರಿಗೆ. ಹಾಗೇನೆ ಇನ್ನೊಂದು ಕಡೆ ಶತ್ರುಗಳನ್ನ ಮತ್ತೆ ತನ್ನ ಚೇಲರನ್ನ ಒಂದ್ ರೀತಿ ಕೊಡುಗೈ ದಾನಿ ಅಂತಾನೆ ಪಟೇಲರನ್ನ ಕರಿತಾ ಇದ್ರು ಶತ್ರುಗಳು, ಮತ್ತೆ ಇಲ್ಲಿ ಚೇಲರು ಕೂಡ, ಅಂದ್ರೆ ಅವ್ರ ಜೊತೆಯಲ್ಲಿ ಓಡಾಡ್ತಕ್ಕಂತಹ ವ್ಯಕ್ತಿಗಳು. ಇನ್ನೊಂದ್ ಕಡೆ ಶತ್ರುಗಳಿಗೆ ಸಿಂಹ ಸ್ವಪ್ನವಾಗಿದ್ರು ಆಗಿನ ಕಾಲದ ಪಟೇಲರು ಅಂತಕ್ಕಂಥದ್ದು. ಈಗನೇ ಮುಂದುವರೆದಂತೆ ಅವರು ಕುದುರೆ ಏರಿ ಇಲ್ಲಿ ಬಾವಿಯ ಮೇಲೆ ಇಲ್ಲ ಒಂದ್ ಕಡೆ ಹಾರುತ್ತಿದ್ದ ಈ ತಪ್ಪು ಮಾಡಿದವರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಶಿಕ್ಷೆಯನ್ನ ಕೊಡ್ತಾ ಇದ್ರು. ಇನ್ನೊಂದ್ ಕಡೆ ಏನ್ ಮಾಡ್ತಾರಪ್ಪ ಅಂದ್ರೆ ಕುದುರೆ ಅವ್ರು ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿ ಶಿಕ್ಷೆಯನ್ನ ಕೊಡ್ತಾ ಇದ್ರು ಜನರಿಗೆ ಅಂತಂದ್ರೆ, ಆ ಊರಿನ ಮುಂದೆ ಇರ್ತಕ್ಕಂತಹ ಕಂಬಕ್ಕೆ ಕಟ್ಟಿ ಅವರಿಗೆ ಹೊಡೆತಿದ್ದಂಥದ್ದು. ಅದ್ರೊಳಗೂ ಕೂಡ ಜೀನಹಳ್ಳಿಯ ಪಟೇಲ ಈತ ತನ್ನ ನೆಂಟರಿಷ್ಟರಿಗೂ ಕೂಡ ತುಂಬಾ ತೊಂದರೆಯನ್ನ ಕೊಡ್ತಾ ಇದ್ದ ಅಂತಕ್ಕಂಥದ್ದು. ಹಾಗೇನೆ ಗುಡ್ಡ ಇಲ್ಲಿ ಗುಡ್ಡಹಳ್ಳಿಯ ಕೆಲವರು ಈ ಪಟೇಲರನ್ನ ಪಟೇಲ್ ಇಲ್ಲಿ ಪಟೇಲರ ಪರವಾಗಿ ಶಾನುಭೋಗನ ಇಲ್ಲಿ ಇವರ ಪರವಾಗಿ ರೆವಿನ್ಯೂ ಇನ್ಸ್ಪೆಕ್ಟರ್ ಮುಂತಾದವರು ಕೂಡ ಇದ್ದರು ಅಂತಕ್ಕಂಥದ್ದು. ನೋಡಿ, ಈ ಒಂದು ಜೀನಹಳ್ಳಿ ಪಟೇಲ ಇದಾನಲ್ಲ, ಈ ಪಟೇಲರನ ಪರವಾಗಿ ಈ ಗುಡ್ಡೆಹಳ್ಳಿಯಂತಹ ಕೆಲವು ಅಲ್ಲಿ ಆ ಶಾನುಭಾಗ ಇಲ್ಲಿ ಶಾನುಭೋಗ ಇರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ಇವರೆಲ್ಲರೂ ಕೂಡ ಈ ಜೀನಹಳ್ಳಿಯ ಪಟೇಲನ ಪರವಾಗಿದ್ರು. ಅದಕ್ಕೆ ಅವನು ಎಲ್ಲೋ ಒಂದ್ ಕಡೆ ಅಹ್ ಶಿಕ್ಷೆಯನ್ನ ಕೊಡ್ತಾ ಇದ್ದ ಅಂತಕ್ಕಂಥದ್ದನ್ನ ನಾವಿಲ್ಲಿ ಬ ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಆ ಸಂದರ್ಭದಲ್ಲಿ ಇಲ್ಲಿ ಕೊನೆಗೆ ಏನ್ ಮಾಡ್ತಾರಪ್ಪ ಅಂದ್ರೆ, ಒಂದು ಸಂಚಿನಿಂದ ಗುಡ್ಡೆಹಳ್ಳಿಯ ಜನ ಈ ನಮ್ಮ ಜೀನಹಳ್ಳಿಯ ಪಟೇಲನನ್ನ ಸಾಯಿಸ್ತಾರೆ. ಆ ಸಾಯಿಸಿದಂತಹ ಸಂದರ್ಭದಲ್ಲಿ ಒಂದು ಕಡೆ ಇಲ್ಲಿ ಆ ಅದ್ರೊಳಗೆ ಸಿದ್ಲಿಂಗಪ್ಪನು ಕೂಡ ನೋಡ್ತಾ ಸೇರ್ಕೊಂಡಿರ್ತಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಯಾಕೆಂದ್ರೆ ಅವರು ಅಲ್ಲಿ ಅದರ ವಿಚಾರವನ್ನ ಆಗಿನ ಕಾಲಕ್ಕೇನೆ ಅವರು ಇಂಟರ್ ಅನ್ನ ಓದಿರ್ತಾರೆ.
ಆಗ ಎಲ್ಲ ಒಂದ್ ಕಡೆ ಸುಮಾರು ಜನ ಯಾರು ಸ ಇಲ್ಲಿ ಅವರನ್ನ ಪಟೇಲರನ್ನ ಕೊಂದ್ರು, ಅವ್ರನ್ನೆಲ್ಲ ಏನ್ ಮಾಡ್ತಾರಪ್ಪ ಅಂದ್ರೆ ಯಾರೋ ಒಂದ್ ಕಡೆ ಅವನನ್ನ ಮಚ್ಚಿನಿಂದ ಕೊಚ್ಚಾಕಿರ್ತಕ್ಕಂಥದ್ದನ್ನ ನಾವು ಒಂದು ಪ್ಲಾನ್ ಪ್ರಕಾರ ಇಲ್ಲಿ ಗೊತ್ತಾಗ್ತಾ ಇದೆ. ಸರಿ, ಪಟೇಲರ ಮಹಾ ಇಲ್ಲಿ ಗತ್ತು ಗಮ್ಮತ್ತಿನ ಮನುಷ್ಯ, ಹಾಗೆ ನೋಡಿದರೆ ಅವನು ಯಾರು ಕೂಡ ನೆಂಟರಿಷ್ಟರನ್ನ ಪಡೆದಿದ್ದು ಅಷ್ಟಾಗಿಲ್ಲ. ಆದ್ರೂ ಕೂಡ ಕೊನೆಗೆ ಏನಾಗುತ್ತಪ್ಪ ಅಂದ್ರೆ ಪಟೇಲರನ್ನ ಕೊಂದಂತಹ ವ್ಯಕ್ತಿಗಳನ್ನ ಪೊಲೀಸರು ಅವರನ್ನ ಬಂಧಿಸ್ತಾರೆ. ಬಂಧಿಸಿ ಕೆಲವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೂಡ ನೀಡ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಅವರ ವಿದ್ಯಾರ್ಥಿ ಜೀವನದಲ್ಲಿ ಕೆಲವೊಂದು ಅವ್ರ ಊರಿನ ಪಟೇಲರು ಹೇಗಿದ್ರು ಅಂತಕ್ಕಂಥದ್ದು. ಹಾಗೆಂದ್ರೆ ನಿರೂಪಕರು ಯಾವ ಯಾವ ಪುಸ್ತಕಗಳನ್ನ ಆಲ್ರೆಡಿ ಓದ್ತಾ ಇದ್ರು, ಅವರ ವಿದ್ಯಾರ್ಥಿ ಜೀವನದಲ್ಲಿ ಜೀವನದ ಸಂದರ್ಭದಲ್ಲಿ ಯಾವ ಯಾವ ಪುಸ್ತಕಗಳು ಆಲ್ರೆಡಿ ಅಲ್ಲಿ ಇಲ್ಲಿ ಮುದ್ರಣಗೊಂಡಿದ್ದು ಆ ಅಂತಕ್ಕಂಥದ್ದನ್ನ ನಾವು ಗಮನಿಸೋದಾದ್ರೆ ನೋಡಿ, ಕುವೆಂಪುರವರ ಆ ಕೃತಿಗಳಾಗಿರ್ಬೋದು, ಕುವೆಂಪುರವರ ಮಲೆನಾಡಿನ ಚಿತ್ರಗಳಾಗಿರ್ಬೋದು, ಹಾಗೇನೆ ಕಾರಂತರ ಚೋಮನ ದುಡಿ, ಬೆಟ್ಟದ ಜೀವ, ಮರಳಿ ಮಣ್ಣಿಗೆ ಮುಂತಾದಂತಹ ಕಾದಂಬರಿಗಳು ಅವರ ಕಾಲಘಟ್ಟದಲ್ಲಿ ಪ್ರಕಟವಾಗಿದ್ದವು. ಹಾಗೇನೆ ಇನ್ನೊಂದ್ ಕಡೆ ಗರ್ಭಗುಡಿ, ಕಿಸಾ ಗೌತಮಿ ಅಂತಕ್ಕಂತಹ ಕೃತಿಗಳು ಅಲ್ಲಿ ಆ ಪ್ರಕಟವಾಗಿರ್ತಕ್ಕಂಥದ್ದು. ಹಾಗೇನೆ ಅನಕೃ ಅವರು ಆಗಿನ ಕಾಲದಲ್ಲೇನೆ ದೊಡ್ಡ ಹೀರೋ ಆಗಿ ಇದ್ರು. ಹಾಗೇನೆ ಶಂಕರನಾರಾಯಣರು ಇನ್ನೂ ಅನೇಕ ಕವಿಗಳ ಪುಸ್ತಕಗಳನ್ನ ಇವರು ಓದ್ತಾ ಇರ್ತಕ್ಕಂಥದ್ದು. ಹಾಗೆ ಅನಕೃ ಅವರು ಆಗ ಇಲ್ಲಿ ನಟ ಸಾರ್ವಭೌಮ ಅನ್ನುವಂತಹ ಒಂದು ಅವರನ್ನ ಕರಿತಾ ಇರ್ತಕ್ಕಂಥದ್ದು, ಎಲ್ಲ ವಿಚಾರಗಳು ಅವರು ತಿಳ್ಕೊಳ್ತಾ ಇದ್ರು ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಇವರು ನಾ ಒಂದ್ ಕಡೆ ವಿದ್ವಾಂಸರ ಕುಟುಂಬದಿಂದ ಬಂದಿಲ್ದೇ ಇರೋದ್ರಿಂದ ಇವ್ರಿಗೆ ಓದಿನಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ ಇತ್ತು. ಬರ್ತಾ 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 ಕೆಲವು ದಿನಪತ್ರಿಕೆಗಳನ್ನ, ಇಂಗ್ಲಿಷ್ ಪತ್ರಿಕೆಗಳನ್ನ ಓದ್ತಾ ಇದ್ರು. ಆ ನಂತರ ಕನ್ನಡ ಪತ್ರಿಕೆಗಳನ್ನ ಓದುವ ಒಂದು ಗೀಳನ್ನ ಇವರು ಮೈಗೂಡಿಸ್ಕೊಳ್ತಾರೆ ಪಿ ಲಂಕೇಶರು ಅಂತಕ್ಕಂಥದ್ದು. ಹಾಗೇನೆ ಮುಂದುವರೆದಂತೆ ಇವರು ಅನೇಕ ಆ ವಿಚಾರಗಳನ್ನ ಕೆಲವೊಂದು ಪತ್ರಿಕೆಗಳು ಆಗಿನ ಕಾಲದಲ್ಲಿ ಬೆಳ ಇಲ್ಲಿ ಬೆಳಕು ಅಂತಕ್ಕಂಥ ಒಂದು ವಾರಪತ್ರಿಕೆ ಬರ್ತಾ ಇರುತ್ತೆ. ಹಾಗೇನೆ ಅಲ್ಲಿ ಕೆಲವೊಂದು ಸಂವಿಧಾನ ಆಗಿರ್ಬೋದು, ರಚನಾತ್ಮಕ ಸೋಪಜ್ಞತೆ, ಹಾಗೇನೆ ರಸ ಇಲ್ಲಿ ರಸಜ್ಞತೆ ಅಂತಕ್ಕಂಥ ಕೆಲವೊಂದು ಮದ ಮದ ಕೆಲವೊಂದು ಪದಗಳು ಅವು ಆಡು ಮಾತಿನಲ್ಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಇದ್ರ ಬಗ್ಗೆ ಎಲ್ಲವೂ ಕೂಡ ಅವರು ಚರ್ಚೆಯನ್ನ ಮಾಡ್ತಾ ಇದ್ರು. ಹಾಗೆ ಮುಂದುವರೆದಂತೆ ಅನೇಕ ಕವಿಗಳ ಕೃತಿಗಳನ್ನ ಅವರು ಅಧ್ಯಯನವನ್ನ ಮಾಡ್ತಾರೆ ಅಂತಕ್ಕಂಥದ್ದು. ನೋಡಿ, ಸಾವಿರದ ಒಂಬೈನೂರ ಐವತ್ತು ಮತ್ತೆ ಐವತ್ತೊಂದರ ಕಾಲಘಟ್ಟದಲ್ಲಿ ಆಗ ಕುವೆಂಪುರವರು ಒಂದು ಕೆಲವು ಕೃತಿಗಳು ಆಲ್ರೆಡಿ ಬಂದಿರ್ತವೆ. ಮಲೆನಾಡಿನ ಚಿತ್ರಗಳಿರ್ಬೋದು, ಅವರ ಯ ಇಡೀ ವಿದ್ಯಾರ್ಥಿ ಜೀವನದ ಮೇಲೆ ಪರಿಣಾಮ ಬೀರಿದಂತಹ ಕೃತಿಗಳನ್ನ ನಾವು ನೋಡೋದಾದ್ರೆ ಮಲೆನಾಡಿನ ಚಿತ್ರಗಳಾಗಿರ್ಬೋದು, ಕುವೆಂಪುರವರ ಮಲೆನಾಡಿನ ಈಗ ಮಲೆನಾಡಿನ ಚಿತ್ರಗಳು, ಹಾಗೇನೆ ಎ ಎನ್ ಮೂರ್ತಿರಾವ್ ಅವರ ಪ್ರಬಂಧಗಳು, ಅವರ ಲಲಿತ ಪ್ರಬಂಧಗಳಾಗಿರ್ಬೋದು, ಮಾಸ್ತಿಯವರ ಕಥೆಗಳು, ಅವರ ವಿದ್ಯಾರ್ಥಿ ಜೀವನದಲ್ಲಿ ಅವರ ಅಧ್ಯಯನ ಮಾಡಿದಂತಹ ಕೃತಿಗಳು ಅವರ ಮೇಲೆ ಪರಿಣಾಮವನ್ನ ಓದುವಂತಹ ಆಸಕ್ತಿಯನ್ನ ಹೆಚ್ಚಿಸ್ತಕ್ಕಂತಹ ಕೃತಿಗಳಿವು ನೋಡಿ. ಹಾಗೇನೆ ಮಾಸ್ತಿಯವರ ಕಥೆಗಳಾಗಿರ್ಬೋದು, ಹಾಗೇನೆ ಗೋರೂರರ ತಮಾಷೆಯ ಬರಹಗಳಾಗಿರ್ಬೋದು, ಹೀಗೆ ಅನೇಕ ಈ ಪ್ರಕಾರ ಪ್ರಜ್ಞೆ, ಭಾಷೆಯ ಜೀವಂತಿಕೆ, ಗದ್ಯ ಬರೆಯುವಂತಹ ವಿಚಿತ್ರ ವಿಚಾರಗಳೆಲ್ಲವೂ ಕೂಡ ಅವರು ನಾನು ಪದ್ಯವನ್ನ ಬರೀಬೇಕು ಅಂತಕ್ಕಂಥದ್ದನ್ನ ಆ ಓದುವ ಗೀಳು ಮತ್ತೆ ಬರವಣಿಗೆಯ ಗೀಳು ಹತ್ಕೊಳ್ತು. ಆ ಸಂದರ್ಭದಲ್ಲಿ ಕಾರಂತರ ಬರವಣಿಗೆಗಳು ಮತ್ತು ವಸ್ತುವಿನ ವಿನ್ಯಾಸಗಳು ಎಲ್ಲವೂ ಕೂಡ ಅವರಿಗೆ ವಿಭಿನ್ನವಾಗಿ ನಾನು ಕೂಡ ಬರಿಬೇಕು ಅಂತಕ್ಕಂಥದ್ದು. ಹಾಗೇನೆ ಮುಂದುವರೆದಂತೆ ಅವರು ವೈಯಕ್ತಿಕ ಎಲ್ಲ ಇದೆಲ್ಲ ಓದು ಮತ್ತೆ ಈಗ ನಗರ ಜೀವನದಲ್ಲಿ ಅವರು ಓದ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಶಿವಮೊಗ್ಗೆಯಲ್ಲಿ ಇನ್ನೊಂದ್ ಕಡೆ ಅವ್ರಿಗೆ ಒಳ್ಳೆಯ ಪುಸ್ತಕಗಳು ಕೆಟ್ಟ ಪುಸ್ತಕಕ್ಕೂ ಇರ್ತಕ್ಕಂತಹ ವ್ಯತ್ಯಾಸಗಳು ಗೊತ್ತಾಗ್ತಾ ಇತ್ತು. ಆ ವ್ಯತ್ಯಾಸಗಳು ಗೊತ್ತಾದಂತ ಸಂದರ್ಭದಲ್ಲಿ ಯಾವ ಪುಸ್ತಕಗಳು ಒಳ್ಳೆಯವು, ಯಾವ ಪುಸ್ತಕಗಳು ಕೆಟ್ಟವು ಅಂತಕ್ಕಂಥದ್ದು ವಿಚಾರಗಳು ಗೊತ್ತಾಗ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೂ ಏನ್ ಮಾಡೋದು, ನನಗೆ ನೆಮ್ಮದಿ ತರ್ತಕ್ಕಂಥ ವಿಚಾರಗಳು ಅವರು ಹಳ್ಳಿ ಜೀವನವನ್ನ ನೆನಪಿಸ್ಕೊಂಡಂತಹ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದು ಹಳ್ಳಿಯ ಅನುಭವಗಳು ಇಲ್ಲಿ ಸಹಾಯವಾಗುತ್ತಿರಲಿಲ್ಲ. ಈ ಪುಸ್ತಕಗಳನ್ನ ಓದ್ಬೇಕಾದ್ರೆ ಅಥವಾ ನಗರ ಜೀವನದಲ್ಲಿ ಬದುಕ್ಬೇಕಾದ್ರೆ ಹಳ್ಳಿಯ ಅನುಭವಗಳು ಅವರಿಗೆ ಸಹಾಯವಾಗ್ತಾ ಇರಲಿಲ್ಲ. ಆಗ ಒಂದ್ ಕಡೆ ನೆನಪಿಸ್ಕೊಳ್ತಾ ಇದ್ರು ಅವರ ಹಳ್ಳಿಯ ವಾತಾವರಣ, ಅಲ್ಲಿ ಬಸವಿ ಮತ್ತು ಅವನ ಹೆಣ್ಣು, ಇಲ್ಲಿ ಮಾದಿಗರ ಹಾಲ ಮತ್ತು ಬಸವಿಯ ನೆನಪಾಗ್ತಾ ಇತ್ತು. ನೋಡಿ, ಕೇಳಿದ್ದಾರೆ, ಎರಡು ಅಂಕದ ಕೇಳ್ತಾರೆ. ಅವರ ಊರಿನ ಆ ವ್ಯಕ್ತಿಗಳಿವರು ಬಾ ಇಲ್ಲಿ ಬಸವಿ ಮತ್ತು ಆಲ, ಮಾದಿಗರ ಆಲ ಮತ್ತು ಬಸವಿಯರ ನೆನಪಾಗ್ತಾ ಇತ್ತು. ಆಲ ತಮಟೆಯನ್ನ ಒಡೆಯುವುದರಲ್ಲಿ ಎಷ್ಟು ಚಾಕಚಕ್ಯತೆ ಇತ್ತು ಅವನಲ್ಲಿ ಅಂತಕ್ಕಂಥದ್ದು. ಹಾಗೇನೆ ಬಸವಿ ಅವನ ಹೆಣ್ಣು, ಹಾಲ ಗದ್ದೆಯಲ್ಲಿ ದುಡಿದು ನಾನು ನೀ ನೋಡುತ್ತಿರನೆಲ್ಲ ಹಾಲ ಈಗ ಹಲಗೆಯನ್ನ ಅಂದ್ರೆ ತಮಟೆಯನ್ನ ಒಡೆಯುತ್ತಾ ಕುಣಿಯುತ್ತಿದ್ದ ಚಿತ್ರವೇ ಇವತ್ತಿಗೂ ಕೂಡ ನನ್ನ ಕಣ್ಣ ಮುಂದೆ ಬರ್ತಾ ಇದೆ ಅಂತಕ್ಕಂಥದ್ದು. ಬಸವಿ ಅವನ ಹೆಂಡತಿಯಲ್ಲ, ಹೆಣ್ಣು. ಆಕೆ ಅನೇಕ ದೇವರ ಕಾರ್ಯದಲ್ಲಿ ಕಾಣಿಸಿಕೊಂಡದ್ದು ಕೂಡ ಇಲ್ಲಿ ನೆನಪಿದೆ. ಬಸವಿ ಏನ್ ಮಾಡ್ತಾ ಇದ್ಲಪ್ಪ ಅಂದ್ರೆ ಅನೇಕ ದೇವರ ಕಾರ್ಯಗಳಲ್ಲಿ ಕಾಣಿಸ್ಕೊಳ್ತಾ ಇರ್ಲಿ ಅಂತಕ್ಕಂಥದ್ದು ಆಲ ಮತ್ತು ಬಸವಿ ಬಗ್ಗೆ ಕೇಳ್ತಾರೆ. ಹಾಗಾಗಿ ಇನ್ನೊಂದ್ ಕಡೆ ಅಲ್ಲಿ ಒಂದ್ ಕಡೆ ನಾವು ಗಮನಿಸ್ಬೋದು, ಆಲ ಅನೇಕ ಸಲ ಏನ್ ಮಾಡ್ತಾ ಇದ್ನಪ್ಪ ಅಂತಂದ್ರೆ ಅಲಗಿಯನ್ನ ಬಾರಿಸುತ್ತಾ ಮಧ್ಯ ಇಟ್ಟ ಎಂಟಾಣಿ, ಆ ತಮಟೆಯ ಮಧ್ಯೆ ಇಟ್ಟಂತವ ಅಥವಾ ಚೌಕಾಕಾರ ವೃತ್ತಾಕಾರದಲ್ಲಿ ಇಟ್ಟಂತ ಒಂದು ಎಂಟಾಣಿಯನ್ನ ಇಟ್ರೆ ಆ ಬಿಲ್ಲೆಯನ್ನ ಸುತ್ತ ಅಲಗೆಯನ್ನ ಒಡೆಯುತ್ತಾ, ಹಾಗೇನೆ ಅಲೆಗೆ ಒಡೆಯುತ್ತಾ ಒಡೆಯುತ್ತಾ ಅದನ್ನ ಬಗ್ಗಿ ಆ ಬಿಲ್ಲೆಯನ್ನ ಹಣೆಗೆ ಅಂಟಿಸಿಕೊಳ್ಳುತ್ತಿದ್ದ. ಆ ಎಂಟಾಣಿಯನ್ನ ಹಣೆಗೆ ಅಂಟಿಸಿಕೊಳ್ಳುವಂತಹ ಒಬ್ಬ ತುಂಬಾ ಪ್ರತಿಭಾವಂತನಾಗಿದ್ದ ಅಂತಕ್ಕಂಥದ್ದು. ಹಲಗೆಯನ್ನ ಒಡೆಯುವುದರಲ್ಲಿ ಒಂದು ಪ್ರತಿಭೆಯನ್ನ ನುರಿತ ಪ್ರತಿಭಾವಂತ ಆಗಿದ್ದ ಹಾಲ ಅಂತಕ್ಕಂಥದ್ದು. ಈ ಎಲ್ಲಾ ವಿಚಾರಗಳನ್ನ ಹಾಲ ಮತ್ತೆ ಬಸವಿ ವಿಚಾರಗಳಿಷ್ಟಿರುತ್ತೆ. ಹಾಗಾಗಿ ಇನ್ನೊಂದ್ ಕಡೆ ಇಡೀ ಅವರ ಊರಿನ ಒಂದು ಸಂಪ್ರದಾಯಗಳಾಗಿರ್ಬೋದು, ಊರಿನಲ್ಲಿ ಹಾಡೇಳ್ತಕ್ಕಂಥದ್ದು, ರಂಗೋಲಿ ಹಾಕ್ತಕ್ಕಂಥದ್ದು, ಹಾಗೆ ತೀರ್ಥಹಳ್ಳಿ, ಮೇಗರವಳ್ಳಿ, ಸಾಗರ, ಸೊರಬ ಇಲ್ಲಿ ಇರ್ತಕ್ಕಂತಹ ಕೆಲವೊಂದು ಆ ವಿಚಾರಗಳು, ಸಂಸ್ಕೃತಿಗಳು. ಹಾಗೆ ಅವ್ರ ಊರಿನಲ್ಲಿ ಸುಮಾರು ಜನ ಪೆಟ್ರೋಲ್ ಬಂಕ್ ಅನ್ನ ಇಟ್ಕೊಂಡಿರ್ತಾರೆ, ಸುಮಾರು ಜನ ಶ್ರೀಮಂತರಿರ್ತಾರೆ. ಅಲ್ಲಿ ತೀರ್ಥಹಳ್ಳಿಯ ಒಕ್ಕಲಿಗರಾಗಿರ್ಬೋದು, ಸೊರಬಾದ ಗೌಡರಾಗಿರ್ಬೋದು, ಹಾಗನೇ ಸಾಗರದ ಹವ್ಯಕರಾಗಿರ್ಬೋದು, ಎಲ್ಲರೂ ಇವರು ಅಲ್ಲಿ ಇದ್ರು. ಆದ್ರೂ ಕೂಡ ಅವ್ರ ಬಗ್ಗೆ ಯಾರು ಆ ಇವ್ರಿಗೆ ಅವ್ರ ಬಗ್ಗೆ ಅಷ್ಟು ವಿಚಾರಗಳು ಕೂಡ ಗೊತ್ತಾಗ್ಲಿಲ್ಲ. ಇವ್ರು ಏನಪ್ಪಾ ಅಂದ್ರೆ ಬೆಳಗ್ಗೆ ಬಂದು ಶಿವಮೊಗ್ಗಕ್ಕೆ ಟ್ರೈನಲ್ಲಿ ಬರತಕ್ಕಂಥದ್ದು, ಅಲ್ಲಿ ತನ್ನ ಏನು ವಿದ್ಯಾರ್ಥಿ ಜೀವನ, ತನ್ನ ವಿದ್ಯಾರ್ಜನೆಯನ್ನ ಮಾಡ್ತಕ್ಕಂಥದ್ದು ಅಷ್ಟೇ ಕೆಲಸವಾಗಿತ್ತು ಇವ್ರದ್ದು. ಹಾಗೆ ಮುಂದುವರೆದಾದ್ರೆ ಈಗ ಹೈಸ್ಕೂಲಿನ ಕೆಲವೊಂದು ನೆನಪುಗಳನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಅವರ ಹೈಸ್ಕೂಲಿನ ನೆನಪಿನಲ್ಲಿ ಇಲ್ಲಿ ಏನು ವಿಚಾರಗಳನ್ನ ನಾವು ನೋಡೋದಪ್ಪ ಅಂತಂದ್ರೆ, ನನ್ನ ಇವರ ಅಸಹಾಯಕತನ, ಇಲ್ಲಿ ಒಬ್ಬಂಟಿಯಿಂದಲೇ ಮನಸ್ಸು ಕ್ಲಾಸಿನಲ್ಲಿ ಎಲ್ಲರಿಗಿಂತ ಉತ್ತಮಗೊಳ್ಳಲು ಭಾಷಾ ಬರವಣಿಗೆಯನ್ನ ಹಾಗೇನೆ ಪರೀಕ್ಷಿಸಲು ಪ್ರಯತ್ನ ತೊಡಗಿದ್ರು. ಈಗ ಗೆಳೆಯರು ಒಬ್ಬ ಇಬ್ರು ಗೆಳೆಯರಿರ್ತಿದ್ರು, ಇವ್ರ ಪಾಡಿಗೆ ಇವರು ಎಲ್ಲೋ ಒಂದ್ ಕಡೆ ಓದ್ಬೇಕು ಅಂತಕ್ಕಂತಹ ಒಂದು ವಿಚಾರ ಆಗ್ತಾನೆ ಇವ್ರಿಗೆ ಇಲ್ಲಿ ಆ ಬರ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಅಲ್ಲಿ ನಿಧಾನಕ್ಕೆ ಅವ್ರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಓದುವಂತಹ ಅವರು ಹೈಸ್ಕೂಲ್ ಬಂದಂತ ಸಂದರ್ಭದಲ್ಲಿ ಅವರು ಓದುವುದನ್ನ ಜಾಸ್ತಿ ಹಚ್ಕೊಳ್ತಾರೆ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ನಿರೂಪಕರಲ್ಲಿ ಇವ್ರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಅಧ್ಯಾಪಕರು ಇವರನ್ನ ಕಂಡ್ರೆ ತುಂಬಾ ಪ್ರತಿಭಾವಂತ, ಚೆನ್ನಾಗಿ ಓದ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ರು. ಈಗ ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ನಾವು ಗಮನಿಸ್ಬೋದು, ಒಂದ್ಸಾರಿ ಈ ಇವ್ರೂರ್ ಬಂದ್ಬಿಟ್ಟು ಕೋನಗಹೊಳ್ಳಿ, ಅಲ್ಲಿಂದ ರೈಲಿನಲ್ಲಿ ಸುಮಾರು ಒಂಬತ್ತುವರೆಗೆ ಬಂದು ಹತ್ತುವರೆ ಕ್ಲಾಸಿಗೆ ಹೋಗುವುದು ಸುಲಭವಾಗುತ್ತಿತ್ತು. ಆದ್ರೆ ಶನಿವಾರ ಎಂಟು ಗಂಟೆಗೆ ಕ್ಲಾಸ್ಗೆ ಹೋಗಲಾಗುತ್ತಿರಲ್ಲ. ಆದ್ರೆ ಆಗ ಒಂದ್ಸಾರಿ ಏನ್ ಮಾಡ್ತಾರಪ್ಪ ಅಂದ್ರೆ, ಹೋಟೆಲ್ ರೂಮಿನಲ್ಲಿ ಇವರು ಒಂದು ಶಿವಮೊಗ್ಗದಲ್ಲಿ ಒಂದು ಹೋಟೆಲ್ಗೆ ಹೋಗ್ತಾರೆ. ಅಲ್ಲಿ ಒಂದು ರೂಮನ್ನ ಮಾಡ್ಬೇಕು ಅಂತಕ್ಕಂಥದ್ದು. ಅಲ್ಲಿ ಎಲ್ಲ ಒಂದ್ ಕಡೆ ಆ ಹೋಟೆಲ್ ಅನ್ನು ನೋಡಿದಂತಹ ಸಂದರ್ಭದಲ್ಲಿ ಇವ್ರಿಗೆ ಅಲ್ಲಿ ಇರುಸು ಮುರುಸಾಗುತ್ತೆ. ಅಲ್ಲಿಂದ ಸೀದಾ ಹೊರಗಡೆ ಬರ್ತಾರೆ. ಯಾಕೆಂದ್ರೆ ಅಲ್ಲಿ ಎಲ್ಲ ಒಂದ್ ಕಡೆ ಅದು ಒಂದ್ ರೀತಿಲಿ ಹೊಸ ಪ್ರಪಂಚವಾಗುತ್ತೆ ಅಂತಕ್ಕಂಥದ್ದು. ಅಯ್ಯೋ ಏನಪ್ಪಾ ಇಲ್ಲೆಲ್ಲ ಈ ತರದ ಜನಗಳಿದ್ದಾರೆ, ಒಂದು ವಿಚಿತ್ರವಾದಂತಹ ಒಂದು ಅವ್ರಿಗೆ ಅನುಭವ ಆಗುತ್ತೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಈಗ ಮುಂದುವರೆದಂತೆ ನಾವಿಲ್ಲಿ ಗಮನಿಸೋದಾದ್ರೆ, ಊರಿನಿಂದ ಬಂದು ಇಲ್ಲಿ ಶಾಲೆಯಲ್ಲಿ ಕಲಿಯುತ್ತಿದ್ದ ನನಗೆ ತುಂಬಾ ತೊಂದರೆ ಕೊಡುತ್ತಿದ್ದುದು ಇವರ ಒಂದು ಒಂದು ಸ್ವಭಾವ ಇತ್ತು, ಮುಟ್ಟಿದರೆ ಮುನಿ ಅಂತಕ್ಕಂಥದ್ದು. ಯಾಕೆಂದ್ರೆ ಇವ್ರು ಯಾವುದೇ ಕಾರಣಕ್ಕೂ ಅಯ್ಯೋ ನನ್ನನ್ನು ಯಾರಾದ್ರೂ ಮುಟ್ಬಿಡ್ತಾರೆ, ಅಯ್ಯೋ ನಾನು ಒಂದ್ ರೀತಿಲಿ ಆ ಈ ಬ್ರಹ್ಮಚಾರಿಯ ರೀತಿಯಲ್ಲಿ ಇರ್ತಾ ಇದ್ರು. ಹಾಗೇನೆ ಅನೇಕ ಕೃತಿಗಳನ್ನ ಓದ್ತಾ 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 ಇವೆಲ್ಲವೂ ಕೂಡ ಅವರಿಂದ ದೂರವಾಗ್ತವೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ಅವರ ಒಂದು ಪೆನ್ಸಿಲ್ ಕಾಪಿ ಅಲ್ವಾ, ಲಂಕೇಶರ ಒಂದು ಪೆನ್ಸಿಲ್ ಕಾಪಿ ನಿಮ್ಗೆ ಕೇಳ್ತಾರೆ. ಇವರು ಕ್ಲಾಸಿನಲ್ಲಿ ಉತ್ತಮ ವಿದ್ಯಾರ್ಥಿ ಆಗುತ್ತಿದ್ದಂತೆಯೇ ಇಂತಹ ಹುಡುಗರು ಅಸೂಹೆ ಪಡ್ತಾ ಇದ್ರು. ಚೆನ್ನಾಗಿ ಪದ್ಯವನ್ನ ಒಪ್ಪಿಸ್ತಾ ಇದ್ರು, ಚೆನ್ನಾಗಿ ಪದ್ಯವನ್ನ ಒಪ್ಪಿಸ್ತಾ ಇದ್ರು. ಹಾಗೇನೆ ಸರ್ದಾರ್ ಪಟೇಲ್ ಹಾಗೆ ನೆಹರು ಅವರ ಫೋಟೋಗಳ ಪೆನ್ಸಿಲ್ ಕಾಪಿಯನ್ನ ಮಾಡ್ತಾ ಇದ್ರು, ಅವರ ಫೋಟೋಗಳನ್ನ ಪೆನ್ಸಿಲ್ ಸ್ಕೆಚ್ ಅನ್ನ ಮಾಡ್ತಾ ಇದ್ರು. ನೆನ್ಪಿಟ್ಕೊಳ್ಳಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಹಾಗೇನೆ ಜವಾಹರ್ಲಾಲ್ ನೆಹರು ಅವರ ಫೋಟೋಗಳ ಪೆನ್ಸಿಲ್ ಕಾಪಿಯನ್ನ ಮಾಡ್ತಾ ಇದ್ರು. ಒಂದ್ ರೀತಿಯಲ್ಲಿ ಇವರ ಆ ವಿದ್ಯಾರ್ಥಿಗಳು ಎಲ್ರು ಅಲ್ಲಿ ಇರ್ತಕ್ಕಂಥ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತೋರಿಸ್ತಾ ಇದ್ರು. ಆ ವಿದ್ಯಾರ್ಥಿಗಳೆಲ್ಲರೂ ವಿದ್ಯಾ ತೋರಿಸಿದಾಗ ಒಂದ್ ಕಡೆ ಇಲ್ಲಿ ಶಿಕ್ಷಕರು ಕೂಡ ಅವ್ರನ್ನ ಹೊಗಳುತ್ತಾ ಇದ್ರು. ಹೀಗೆ ಒಂದ್ ಕಡೆ ಆರೋ ಇಲ್ಲಿ ಆಗ ಆರೋಗ್ಯದ ಪಾಠ ಮಾಡುತ್ತಿದ್ದ ಅಧ್ಯಾಪಕರಿಗೆ ಹೃದಯದ ಚಿತ್ರವನ್ನ ಬರೆದು ತೋರಿಸಿದ್ದು. ಹಾಗೇನೆ ಈ ಹಳ್ಳಿಯ ಹುಡುಗ ಚೆನ್ನಾಗಿ ಓದುತ್ತಿದ್ದ ಓದುತ್ತಾನೆ ಮಾತ್ರವಲ್ಲ, ಚಿತ್ರ ಕೂಡ ತುಂಬಾ ಚೆನ್ನಾಗಿ ಬರೆಯುತ್ತಾನೆ ಅಂತ ಅಲ್ಲಿರ್ತಕ್ಕಂತಹ ಶಿಕ್ಷಕರು ಹೇಳ್ತಾ ಇದ್ರು. ನೆನ್ಪಿಟ್ಕೊಳ್ಳಿ, ಲಂಕೇಶರ ಪೆನ್ ಇಲ್ಲಿ ಪೆನ್ಸಿಲ್ ಕಾಪಿ ಕೇಳಿದ್ರೆ ನೀವು ನೆನ್ಪಿಟ್ಕೋಬೇಕು. ಹಾಗೇನೆ ಇನ್ನೊಂದು ವಿಚಾರ ಏನಪ್ಪಾ ನೆನ್ಪಿಸ್ ಇಲ್ಲಿ ಗಮನಿಸ್ಕೊಳ್ತಕ್ಕಂಥದ್ದು ಅಂತಂದ್ರೆ, ಲಂಕೇಶರ ಫುಟ್ಬಾಲ್ ಕ್ಯಾಪ್ಟನ್ ಆಗಿದ್ದು. ಲಂಕೇಶರ್ ಏನ್ ಮಾಡಿದ್ರಪ್ಪ ಅಂದ್ರೆ ಫುಟ್ಬಾಲ್ ಕ್ಯಾಪ್ಟನ್ ಆದಂತಹ ಪ್ರಸಂಗ. ಈ ಫುಟ್ಬಾಲ್ ಕ್ಯಾಪ್ಟನ್ ಏನಪ್ಪಾ ಅಂದ್ರೆ ಬೆಳಗ್ಗೆ ಎದ್ದು ಶಾಲೆಗೆ ಹೋಗ್ತಿದ್ದಾಗ ಅಲ್ಲಿ ಆರ್ ಎಂ ಆರ್ ಕೆ ಅಂತಕ್ಕಂತಹ ಇಲ್ಲಿ ನನ್ನನ್ನ ಶಾಲೆಯ ಫುಟ್ಬಾಲ್ ಟೀಮಿಗೆ ಕ್ಯಾಪ್ಟನ್ ಮಾಡಿದ್ದರು. ಎಂ ಆರ್ ಕೆ ಏನ್ ಮಾಡಿದ್ದಾರೆ ಇಲ್ಲಿ, ಇವರು ನಾ ಫುಟ್ಬಾಲ್ ಟೀಮ್ಗೆ ಕ್ಯಾಪ್ಟನ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಏನಾಯ್ತು ಅಲ್ಲ, ನಾನು ಹಳ್ಳಿಯಿಂದ ರೈಲಿನಲ್ಲಿ ಓಡುತ್ತಿದ್ದರಿಂದ ಸಂಜೆ ಪ್ರಾಕ್ಟೀಸ್ ಮಾಡುವುದು ತುಂಬಾ ಕಷ್ಟವಾಗ್ತಾ ಇತ್ತು. ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಅಯ್ಯೋ ಟ್ರೈನ್ ಮಿಸ್ ಆಗ್ಬಿಡುತ್ತೆ ಅಂತ ಮತ್ತೆ ಹಳ್ಳಿಗೆ ಓಡ್ತಾ ಇದ್ರು. ಆಗ ಇವ್ರಿಗೆ ಫುಟ್ಬಾಲ್ ಪ್ರಾಕ್ಟೀಸ್ ಮಾಡ್ತಕ್ಕಂಥ ತುಂಬಾ ಕಷ್ಟ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಇದನ್ನೆಲ್ಲ ವಿವರಿಸುವಂತಹ ಮಾತುಗಾರಿಕೆ ಅವ್ರಿಗಿರ್ಲಿಲ್ಲ. ಆದ್ರೂ ಕೂಡ ಇಲ್ಲೇನ್ ಮಾಡಿದ್ದಾರೆ, ಎಂ ಆರ್ ಕೆ ಅವರು ಬಳಿ ಹೋದಾಗ, ಓ ನನ್ನನ್ನ ಕ್ಯಾಪ್ಟನ್ ಮಾಡಿದ್ದಕ್ಕೆ thanks ಹೇಳೋದಕ್ಕೆ ಬಂದಿದ್ದಾನೆ ಅಂತ ಅನ್ಕೊಳ್ತಾರೆ ಅಧ್ಯಾಪಕರು. ಆದ್ರೆ ನನ್ನ ಕೈಗಳನ್ನ ಕುಲುಕಿ, ವಾವ್ ನೀನು ಕ್ಯಾಪ್ಟನ್ ಆಗಿದ್ಯಾ, ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ, ಚೆನ್ನಾಗೆ ನೀನು ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಇವರ ಒಂದು ಫುಟ್ಬಾಲ್ ಆಟ ತುಂಬಾ ಕೆಟ್ಟದಾಗಿ, ಅತಿ ಕೆಟ್ಟದಾಗಿ ಇವರು ಅಲ್ಲಿ ಇದ್ ಮಾಡ್ತಾರೆ. ಯಾಕೆಂದ್ರೆ ಶಾಲಾ ಮಟ್ಟದ ಅತಿ ಕೆಟ್ಟ ಫುಟ್ಬಾಲ್ ಕ್ಯಾಪ್ಟನ್ ಅಂದ್ರೆ ಇವರೇ ಅಂತ. ಯಾಕೆಂದ್ರೆ ರೈಲು ಇಲ್ಲಿ ಉದಾಹರಣೆಗೆ ಸಂಜೆ ರೈಲಿಗೆ ಹೊರಟ ಹೊರಡುವವರಿಗೆ ರೈಲ್ವೆ ಸ್ಟೇಷನ್ ಅಲ್ಲಿ ಹತ್ತಿರ ಬಯಲಲ್ಲಿ ಆಡ್ತಾ ಇದ್ರು. ಇವ್ರೇನ್ ಮಾಡ್ತಾರೆ, ಯಾವ ರೀತಿ ಪ್ರಾಕ್ಟೀಸ್ ಮಾಡಿದಂದ್ರೆ, ಇನ್ ಸಂಜೆ ರೈಲ್ಗೆ ಹೋಗ್ಬೇಕು, ಆ ರೈಲ್ ಬರೋವರೆಗುನು ಆ ರೈಲ್ವೆ ಸ್ಟೇಷನ್ ಹತ್ತಿರ ಇರ್ತಕ್ಕಂಥ ಒಂದು ಚಿಕ್ಕ ಬಯಲಿನಲ್ಲಿ ಇವ್ರೇನ್ ಮಾಡ್ತಾ ಇರಪ್ಪ ಅಂದ್ರೆ ಪ್ರಾಕ್ಟೀಸ್ ಮಾಡ್ತಾರೆ. ಸುಮಾರು ಬೇರೆಯವರು ಇವರಿಗಿಂತಲೂ ಕೂಡ ಬೇರೆ ಹುಡುಗರು ಕಿಕ್ ಮಾಡಿದರೆ ಸುಮಾರು ನೂರು ಅಡಿಯಷ್ಟು ದೂರ ಹೋಗ್ತಾ ಇತ್ತು ಫುಟ್ಬಾಲ್. ಆದ್ರೆ ಇವರು ಹೊಡೆದ್ರೆ ಸುಮಾರು ಹತ್ತಾರು ಅಡಿ ಎತ್ತರವೂ ಕೂಡ ಹಾರಿ ಹೋಗುತ್ತಿರಲಿಲ್ಲ. ಇದನ್ನ ನೋಡಿ ಅಯ್ಯೋ, ಇದನ್ನ ಅನೇಕ ಸಂಜೆ ಪ್ರಾಕ್ಟೀಸ್ ಮಾಡಿದರು, ಬಾಲ್ ನನ್ನ ಮಾತು ಕೇಳುತ್ತಿಲ್ಲವಲ್ಲ ಅಂತ ಯೋಚನೆ ಮಾಡ್ತಾ ಇದ್ರು. ಕೊನೆಗೆ ಹಲವಾರು ಸೋಲಿನ ಊಹೆಗಳು, ನಾನು ಸೋಲ್ತೀನಿ ಅಂತಕ್ಕಂತಹ ಊಹೆಗಳು ಬಂತು. ನೂರಾರು ಸೋಲುಗಳು ನನ್ನಲ್ಲಿ ಕಿರಿಕಿರಿ ಉಂಟು ಮಾಡಿತ್ತು. ಸುಮಾರು ಸರಿ ಸೋಲನ್ನ ಅನುಭವಿಸ್ತಾರೆ, ಅವರನ್ನ ಕಿರಿಕಿರಿ ಉಂಟು ಮಾಡುತ್ತೆ. ಆದ್ರೆ ದಿನಗಳಲ್ಲಿ ನಾನು ಕನಸಿನಲ್ಲಿ ನಡೆಯುವಂತೆ ನಡೆಯುತ್ತಿದ್ದ ಅನೇಕ ಸಲ ನಾನು ಅವರು ಹೊರ ಜಗತ್ತಿಗೆ ಕಾಣಿಸ್ಕೊಳ್ತಾರೆ, ಏನಾದ್ರೂ ಮಾಡಿ ನಾನು ಗೆಲ್ಬೇಕು ಅಂತ. ಹೀಗೆ ಇವೆಲ್ಲ ಅವರು ಫುಟ್ಬಾಲ್ ಅನ್ನ ಆಡ್ತಾ ಇರ್ತಕ್ಕಂತಹ ಒಂದು ಪ್ರಸಂಗ. ಅವರು ಸೋಲೆ ಎಲ್ಲೋ ಒಂದ್ ಕಡೆ ಅವನ್ನ ಚಾಲೆಂಜ್ ಆಗಿ ತಗೊಳ್ತಾರೆ, ನಾನು ಈ ರೀತಿ ಬದುಕ್ಬೇಕು ಅಂತಕ್ಕಂಥದ್ದು. ಹಾಗೆ ಶಾಲೆಯಲ್ಲಿ ಯಾರಾದ್ರೂ ಹುಡುಗಿಯರನ್ನ ಮಾತಾಡ್ಸೋದಾಗ್ಲಿ ಅದ್ಯಾವುದು ಕೂಡ, ಯಾಕೆಂದ್ರೆ ಆಗಿನ ಕಾಲದಲ್ಲಿ ಇವರು ಶಿವಾನಂದರ ಬ್ರಹ್ಮಚರ್ಯವೇ ಜೀವನ ಎನ್ನುವಂತಹ ಪುಸ್ತಕವನ್ನ ಓದ್ತಾ ಇದ್ರು. ಆ ಪುಸ್ತಕವನ್ನ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಪುಸ್ತಕವನ್ನ ಓದ್ತಾ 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 ಆ ಪುಸ್ತಕದಲ್ಲಿ ತನ್ನ ಇವರಂತಾನೆ ಒಬ್ಬ ಹುಡುಗ ಏನ್ ಮಾಡ್ತಾ ಇರ್ತಾನಪ್ಪ ಅಂದ್ರೆ, ಹುಡುಗಿಯೊಬ್ಬಳು ಎದುರಿಗೆ ಬಂದಾಗ ಅವಳನ್ನ ನೋಡದೆ ತಲೆ ಇಲ್ಲಿ ತಲೆ ತಗ್ಗಿಸಿ ಹೋಗುವ ಹುಡುಗ, ಹಾಗೇನೆ ಆ ಹುಡುಗಿ ಹೋದ ಮೇಲೆ ಮತ್ತೆ ಹಿಂತಿರುಗಿ ನೋಡುವಂತಹ ಈ ಬ್ರಹ್ಮಚರ್ಯದ ಚಿಹ್ನೆಗಳು ಶಿವಾನಂದರ ಬ್ರಹ್ಮಚರ್ಯವೇ ಜೀವನ ಅಂತಕ್ಕಂಥ ಆ ಪುಸ್ತಕವನ್ನ ಓದಿ, ಹೀಗೆ ಪುಸ್ತಕವನ್ನ ಓದಿ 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 ತನ್ನ ಜೀವನದಲ್ಲಿ ಅನೇಕ ಅನುಭವಗಳನ್ನ ಇವರು ಪಡ್ಕೊಳ್ತಾ ಇದ್ರು. ಅಯ್ಯೋ, ನಾನು ಬ್ರಹ್ಮಚಾರಿ ಆಗ್ಬೇಕು, ನಾನು ಧ್ಯಾನ ಮಾಡ್ಬೇಕು, ಈ ತರದ ಒಂದು ಮನಸ್ಥಿತಿ ಇದ್ದವರು ಇಲ್ಲಿ ಲಂಕೇಶರು. ಹಾಗೇನೆ ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ಕಬ್ಬಿನ ಗದ್ದೆ, ಭತ್ತದ ಗದ್ದೆ, ಆಗಸ್ಟ್ ಸೆಪ್ಟೆಂಬರ್ ಹೀಗೆ ಹರಿಯುತ್ತಿದ್ದಂತಹ ನದಿ, ಹಾಗೇನೆ ನೀರು, ಆ ಹುಲ್ಲಿನ ವಾಸನೆ, ಸಹಸ್ರಾರು ಅವರ ಗ್ರಾಮೀಣ ಪರಿಸರ ಇವರಿಗೆ ಎಲ್ಲೋ ಒಂದ್ ಕಡೆ ಎಲ್ಲವೂ ಕಣ್ಮರೆ ಆಗ್ತಾ ನಿಧಾನಕ್ಕೆ ಅವೆಲ್ಲವೂ ಮಾಯವಾಗಿ ಆ ಪ್ರಕೃತಿಯ ಸೌಂದರ್ಯವು ಮಾಯವಾಗ್ತಾ ಆಗ್ತಾ ಇವರು ಪಟ್ಟಣದ ಶಕ್ತಿ ಇವರನ್ನ ಇಡೀ ಗ್ರಾಮೀಣ ಪ್ರದೇಶದ ಪರಿಸರದ ಅನುಭವವನ್ನ ಮಾಯ ಮಾಡುವಂತಹ ಒಂದು ವ್ಯವಸ್ಥೆಗೆ ತಲುಪಿಸಿದ್ರು. ಇದು ಇವರ ವಿದ್ಯಾರ್ಥಿ ಜೀವನದ ಕೆಲವು ವಿಚಾರಗಳ ಬಗ್ಗೆ ನಾನು ನಿಮ್ಗೆ ಚರ್ಚೆಯನ್ನ ಇಲ್ಲಿ ತಿಳಿಸಿದ್ದೀನಿ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದು ವಿಚಾರ ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ರಾವ್ ಸಾರ್ ಅವರ ಬ್ಲಾಕ್ ಡೈರಿ. ಯಾಕೆಂದ್ರೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ರಾವ್ ಸಾರು ಯಾರಾದ್ರೂ ಆ ಇಲ್ಲಿ ಶಾಲೆಯಲ್ಲಿ ಅಥವಾ ತಲಾಟೆ ಮಾಡ್ತಕ್ಕಂಥದ್ದು ಅಥವಾ ಎಲ್ಲೋ ಒಂದ್ ಕಡೆ ಹೋಮ್ವರ್ಕ್ ಅನ್ನ ಬರ್ದಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಅವರು ಬ್ಲಾಕ್ ಡೈರಿಯಲ್ಲಿ ಒಂದ್ಸತಿ ಬರ್ಕೊಂಡ್ರೆ ಮುಗೀತು, ಅಲ್ಲಿ ವಿದ್ಯಾರ್ಥಿಯ ಕತೆ. ಈ ತರದ ವಿಚಾರಗಳೆಲ್ಲವೂ ಕೂಡ ಆಗಿನ ಕಾಲದಲ್ಲಿ ಇತ್ತು. ನೋಡಿ, ಕೆಲವೊಂದು ಪ್ರಮುಖ ಅಂಶಗಳನ್ನೆಲ್ಲವನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ಹಾಗಾಗಿ ನಿಮಗೆ ಒಂದು ಹದಿನಾಲ್ಕು ಅಂಕಗಳಿಗೆ ತರಗತಿ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ ಎಲ್ಲರೂ ಓದಿ ಹಾಗೇನೆ ಕೇಳಿ ಅಂತ ಹೇಳಿ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ಶುಭವಾಗ್ಲಿ.